ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello Sir, Swift Dzire ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
hello. ಹೌದು.
ಸ್ವಿಚ್ ಆಫ್ ಬರ್ತಿತ್ತು ಮೊಬೈಲ್, ಅವಾಗಿಂದ ಮಾಡ್ತಾ ಇದ್ದೀವಿ.
ಹಾ, ಹೌದು ಹೌದು, ನಾನು ಸ್ವಲ್ಪ ಮಲ್ಕೊಂಡಿದ್ದ.
ಹೌದಾ?
ಹ್ಮ್.
ಮಾಡಲ್ ಎಷ್ಟು ಗಾಡಿದು?
ಮಾಡಲ್ ಹದಿನೆಂಟು.
ಓನರ್ನ?
ಓನರ್ ನಾನು ಸೆಕೆಂಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ, ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರು?
ಲೋನು ಮೂರುವರೆ ಲಕ್ಷ ಇದೆ. ನಾನು ತಕೊಂಡೆ ನಾಲ್ಕೇ ತಿಂಗಳಾಯ್ತು. ಮ- ಬೆಂಗಳೂರಲ್ಲಿ ನಾನು ಕೆಲಸ ಮಾಡ್ಬೇಕಂತ ತಕೊಂಡಿದ್ದ. ಇವಾಗ ಬೀದರಲ್ಲಿ ಇದೆ ಗಾಡಿ. ನಾಲ್ಕು ತಿಂಗಳಾಯ್ತು, ನನ್ಗೆ ನಡೆಸಿಲ್ಲ ಗಾಡಿ, ಮನೆ ಮುಂದೆ ಇದೆ ಗಾಡಿ.
ಹೌದಾ?
ಅದ್ರ ಕಡೆಯಿಂದ ಸ್ವಲ್ಪ ಪ್ರಾಬ್ಲಮ್ನಲ್ಲಿ ಇದ್ದೀನಿ. ಸುಮ್ಮನೆ ಯಾಕೆ ತಕೊ ಯಾಕೆ ಇದು ಮಾಡ್ಬೇಕಂತ ಹೇಳಿ ಆ, ಅದಕ್ಕೆ ಮಾರ್ಬೇಕಂತ ಹೇಳಿ ಪ್ಲಾನ್ ಮಾಡಿದೆ.
ಓಕೆ, ಓನರ್ಶಿಪ್ ಎಷ್ಟು ಗಾಡಿದು?
ಏನು?
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾನು ಎರಡನೇ ಓನರ್.
Second owner.
ಹ್ಮ್.
Loan clear ಮಾಡ್ಕೊಡ್ತೀರಾ ನಾವು?
ಹಾ, ಕ್ಲಿಯರ್ ಮಾಡ್ಕೊಡ್ತೀನಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ರಾ- ಗಾಡಿ ರನ್ನಿಂಗ್ ತೊಂಬತ್ತೆಂಟು ಚಿಲ್ಲರೆ ಆಗಿದೆ.
Tyre condition?
ಎಲ್ಲ ಸಿಲ್ ಇದೆ. ಐ ಐದಕ್ಕೆ ಸ್ಟೆಪ್ನಿ ಹಿಡ್ಕೊಂಡು ಐದಕ್ಕೆ ಐದು ಎಲ್ಲ ಸಿಲ್ಲೇ ಇದೆ.
ಸ್ವಿಫ್ಟ್ ಡಿಸೈರ್ ಟೂರ್ಸ್ ಇದು?
ಸ್ವಿಫ್ಟ್ ಇಲ್ಲ, Swift Dzire V D I ಇದೆ.
V D V D diesel variant ಇದು?
Top top and top end ಮಾಡೋದು. ಏನ್ರಿ?
ಮೈಲೇಜ್ ಎಷ್ಟು ಬರ್ತದಣ್ಣ ಗಾಡಿ?
ಮೈಲೇಜ್ ಹೆಚ್ಚು ಕಡಿಮೆ ಲಾಂಗ್ ಹೋದ್ರೆ ಟ್ವೆಂಟಿ ತನ ಬರುತ್ತೆ, ಟ್ವೆಂಟಿ ಟ್ವೆಂಟಿ ಟೂ ತನ.
ಹಾಂ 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 ಫೀಚರ್ಸ್ ಸರ್ ಒಳಗಡೆ ಇಂಟೀರಿಯರ್?
ಹ್ಮ್. ಇಂಟೀರಿಯರ್ ಎಲ್ಲ ಚೆನ್ನಾಗಿದೆ.
Power window, power steering system ಎಲ್ಲ ಬರ್ತದೆ?
ಎಲ್ಲ ಎಲ್ಲ ಎ ಟು ಝೆಡ್ ಓಕೆ ಇದೆ ಗಾಡಿಗೆ, ಏನು ಪ್ರಾಬ್ಲಮ್ ಇಲ್ಲ.
ಹೌದಾ?
ಹ್ಮ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ?
ನಾನು ಏನು ಮಾಡಿಲ್ಲ, ತಗೊಂಡಿದ್ದೀನಿ ನಡ್ಸ್ಬೇಕಂತ, ಬೆಂಗಳೂರಲ್ಲಿ ನಡ್ಸ್ಬೇಕಂತ ಪ್ಲಾನ್ ಮಾಡಿದ್ದೆ. ಆದ್ರೆ ನನ್ನಿಂದ ಫ್ಯಾಮಿಲಿ ಬಿಟ್ಟು ಇರಕ್ ಆಗಿಲ್ಲ. ನಮ್ಮ ಫ್ಯಾಮಿಲಿ ಬೀದರಲ್ಲಿ ಇರೋದು. ನಾನು ಆಗಿಲ್ಲ.
ಹ್ಮ್.
ನಾನು ಹದಿನೈದು ದಿನ ಮಾಡಿದೆ, ಆಮೇಲೆ ಮನೆ ಮುಂದೆ ತಂದು ನಿಂದ್ರಿಸ್ಕೊಂಡಿದ್ದೀನಿ.
ಹೌದಾ?
ಆಯ್ತು ಅಷ್ಟೇ. ಅವಾಗ ಹಿಡಿದು ಟ್ರೈ ಮಾಡ್ತಾ ಇದ್ದೇನೆ ಮಾರ್ಬೇಕಂತ. ಇಲ್ಲೇ ಎಲ್ಲರ ಗೌರ್ಮೆಂಟ್ ಆಫೀಸಲ್ಲಿ ಎಲ್ಲಾರು ಹತ್ತದೇನ ಅಂತ ನೋಡ್ದ ನಾನು, ಆಗ್ಲಿಲ್ಲ. ಮತ್ತೆ ಆಮೇಲೆ ಮಾರ್ಬೇಕಂತ ಡಿಸೈಡ್ ಮಾಡ್ಬಿಟ್ಟೆ.
ಹ್ಮ್. ಓಕೆ ಓಕೆ ಈ ಲೊಕೇಶನ್ ಅಲ್ಲಿ ಹುಬ್ಳಿನಾ?
ಆ, ಬೀದರ್ ಬೀದರ್.
ಬೀದರ್ ಬೀದರ್ ಗಾಡಿ ಇರೋದು ಬೀದರ್ ಅಲ್ಲ?
ಹೌದು.
ಲೋಕಲ್ ಅಲ್ಲಿನ?
ಲೋಕ್ ಏನು?
ಲೋಕಲ್ ಅಲ್ಲ ಗಾಡಿ ಇರೋದು ಬೀದರ್?
ಬೀದರೇ, ಲೋಕಲ್ ಸಿಟಿಯಲ್ಲೇ.
ಸಿಟಿಯಲ್ಲಿ ಐತೆ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹ್ಮ್. ನಾನು ಆರೂವರೆ ಲಕ್ಷ ಹೇಳಿದ್ದೀನಿ.
ಹಾಂ.
ಹ್ಮ್ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ತೀನಿ.
ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ? ಈಗ ಆರೂವರೆ ಹೇಳ್ತೀರಾ?
ಮಾಡ್ತೀನಿ ಮಾಡ್ತೀನಿ. ನಿಮ್ಮ ಯೂಟ್ಯೂಬ್ ಯೂಟ್ಯೂಬ್ ಕಡೆಯಿಂದ ಬಂದ್ರೆ ಮಾಡ್ತೀನಿ ಖಂಡಿತ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಆಗುತ್ತೆ. ಈಗ ಆರೂವರೆ ಹೇಳ್ತಿದ್ದೀರಾ?
ಮಾಡ್ತೀನಿ, ಹೌದು. ಹ್ಮ್.
ಓಕೆ ಓಕೆ ಕಳ್ಸ್ಕೊಡ್ತೀವಿ ಸರ್ ನಮ್ಮ ಕಡೆಯಿಂದ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ಅಣ್ಣ, ಓಕೆ.